Hi friends, welcome back to my channel. Friends, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ? ಹೌದು, ನೀವು ಆಗಲೇ ತಮ್ಮನಿಲ್ಲ ನೋಡಿರ್ತೀರಾ, ಅದು ಯಾವ ಒಂದು ಹೊಸ ಟಾಪಿಕ್ ಅಂತ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಆಂಜನೆಯ ಸ್ವಾಮಿಗೆ ನಾವು ಶನಿವಾರ ದಿನ ನಾವು ಈ ಎರಡು ಕೆಲಸಗಳನ್ನ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಆಗಿರಲಿ ಫ್ರೆಂಡ್ಸ್, ಅದನ್ನ ತುಂಬ ಈಸಿಯಾಗಿಯೇ ನಾವು ಕ್ಲಿಯರ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಹೌದಲ್ವ ಫ್ರೆಂಡ್ಸ್? ಹಾಗಾದರೆ ಆ ಸಮಸ್ಯೆಗಳು ಯಾವ್ಯಾವುದು ಇರ್ಬೋದು ಅಂತ ನೀವು ನನ್ನ ಕೇಳೋದಾದರೆ ಫ್ರೆಂಡ್ಸ್, ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಬ್ಬ ಮನುಷ್ಯಗೂ ಮನುಷ್ಯನಿಗೂ ಏನಾದರೂ ಒಂದು ಪ್ರಾಬ್ಲಮ್ಮು ಇದ್ದೇ ಇರುತ್ತೆ ಅಲ್ವಾ? ಪ್ರಾಬ್ಲಮ್ ಇಲ್ಲದೇ ಇರುವಂತಹ ಮನುಷ್ಯರು ಯಾರೂ ಇಲ್ಲ, ಯಾವ ಫ್ಯಾಮಿಲಿನೂ ಇಲ್ಲ ಅಂತಲೇ ನಾವು ಹೇಳ್ಬೋದು. ನೀವು ಎಷ್ಟೇ ಸಂಪಾದನೆ ಮಾಡಿ, ನೀವು ಎಷ್ಟೇ ಸ್ಯಾಲ್ರಿ ತಗೊಳ್ಳಿ, ಸ್ಯಾಲ್ರಿ ನೀವು ಎಷ್ಟೇ ತಗೊಂಡ್ರು ಏನಾದರೂ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್. ಆದರೆ ಇಂಥ ಎಲ್ಲ ಸಮಸ್ಯೆಗಳನ್ನ ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ, ಆಂಜನೆಯ ಸ್ವಾಮಿಗೆ ನಾವು ಈ ಎರಡು ಕೆಲಸಗಳನ್ನ ಮಾಡೋದ್ರಿಂದ ಆಂಜನೆಯ ಸ್ವಾಮಿ ಖಂಡಿತ ನಮಗೆ ಒಲಿತಾರೆ ಅಂತಲೇ ನಾವು ಹೇಳ್ಬೋದು. ಹೌದಲ್ವಾ ಫ್ರೆಂಡ್ಸ್? ಹೌದು ಫ್ರೆಂಡ್ಸ್, ನೀವು ಯಾವ್ಯಾವ ಸಮಸ್ಯೆಗಳು ಕಾಡ್ಬೋದು ಅಂತ ಏನಾದರೂ ನೀವು ನನ್ನ ಕೇಳೋದಾದರೆ ಫ್ರೆಂಡ್ಸ್, ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಯಾವ ಸಮಸ್ಯೆ ಇರ್ಬೋದು ಹೇಳಿ? ಪ್ರತಿಯೊಬ್ರಿಗೂ ಹಣದ ಸಮಸ್ಯೆನೇ ಅಲ್ವಾ? ಹೌದು, ಪ್ರತಿಯೊಬ್ರಿಗೂ ಕಾಡುವಂತಹ ಸಮಸ್ಯೆ ಅಂತಂದರೆ, ಪ್ರತಿಯೊಂದು ಫ್ಯಾಮಿಲಿಗೂ ಕಾಡುವಂಥ ಸಮಸ್ಯೆ ಅಂತಂದರೆ ಹಣದ ಸಮಸ್ಯೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮಗೆ ಇ ಎಮ್ ಐ ಕಟ್ಟೋಕ್ಕೆ ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ನಾವು ಯಾವ್ದಾದ್ರು ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ ಅಂತಂದರೆ ಆಗದೇ ಇರುವಂಥ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮಗೆ ಸ್ವ ಇರೋಕ್ಕೆ ಸ್ವಂತ ಮನೆಯೇ ಇಲ್ಲ, ಬಾಡಿಗೆ ಮನೇಲಿದ್ದೀವಿ ಅನ್ನೋಂತಹ ಆ ಸಮಸ್ಯೆ ಆಗಿರ್ಬೋದು. ಫ್ರೆಂಡ್ಸ್, ನಾವು ಹೇಳ್ಕೊಂಡು ಹೋದರೆ ಬೇಜಾನ್ ಸಮಸ್ಯೆಗಳೇ ಇದೆ ಇದೆ ಅಂತಲೇ ನಾವು ಹೇಳ್ಬೋದು ಅಲ್ವಾ? ನಿಮ್ಮ ಸಮಸ್ಯೆ ಯಾವುದೇ ಆಗಿರಲಿ, ಅದನ್ನ ನಾವು ತುಂಬ ಈಸಿಯಾಗಿ ಆಂಜನೆಯ ಸ್ವಾಮಿಗೆ ಈ ಎರಡು ಕೆಲಸಗಳನ್ನ ಮಾಡೋದ್ರಿಂದ ಆ ಯಾವುದೇ ಸಮಸ್ಯೆ ಇದ್ರೂ ಸಹ ಅದನ್ನ ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದಲ್ವಾ? ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫ್ರೆಂಡ್ಸ್, ದಯವಿಟ್ಟು ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಯಾಕೆಂತಂದರೆ ನಾನು ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ತುಂಬ ತುಂಬಾ ಯೂಸ್ ಆಗುವಂಥ ಟಿಪ್ಸ್ಗಳನ್ನೇ ನಾನು ಪ್ರತಿದಿನ ತರ್ತೀನಿ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡ್ದೇನೆ ಕೊನೆ ತನಕ ವಿಡಿಯೋನ ನೋಡಿ, ನೀವು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ಸಮಸ್ಯೆ ಇಲ್ಲದೆ ಇರುವಂತಹ ಫ್ಯಾಮಿಲಿ ಯಾವುದೂ ಇಲ್ಲ, ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋನ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ನಾವು ಜಾಸ್ತಿ ನಾವು ನಿಮ್ಮನ್ನ ಕಾಯಿಸಲ್ಲ. ಆದಷ್ಟು ಬೇಗ ಹೋಗಿ ನಾವು ಆ ಎರಡು ಕೆಲಸಗಳನ್ನ ಆಂಜನೆಯ ಸ್ವಾಮಿಗೆ ಯಾವ ಕೆಲಸಗಳನ್ನ ಮಾಡಿದ್ರೆ ಆಂಜನೆಯ ಸ್ವಾಮಿ ಬೇಗ ನಮಗೆ ಒಲಿತಾರೆ, ನಮ್ಗೆ ಏನೇ ಒಂದು ಸಮಸ್ಯೆ ಇದ್ರೂ ತುಂಬ ಈಸಿಯಾಗಿ ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಆಂಜನೆಯ ಸ್ವಾಮಿ ದೇವ್ರದ್ದು ವಾರ ಯಾವ್ದು ಹೇಳಿ? ಮಂಗಳವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು. ವಾರಕ್ಕೆ ಎರಡು ಎರಡು ದಿನ ಆಂಜನೆಯ ಸ್ವಾಮಿಗೆ ನಾವು ಪೂಜೆ ಮಾಡೇ ಮಾಡ್ತೀವಲ್ವಾ? ಹೌದು ಫ್ರೆಂಡ್ಸ್. ಅವತ್ತೊಂದು ದಿನ ನೀವು ಏನು ಮಾಡಬೇಕು ಅಂತಂದರೆ, ಶನಿವಾರ ಆಗಿರಲಿ ಇಲ್ಲ ಮಂಗಳವಾರ ಆಗಿರಲಿ, ಎರಡು ದಿನದಲ್ಲಿ ನೀವು ಯಾವತ್ತು ಬೇಕಾದರೂ ನೀವು ಅಂದರೆ ನಿಮಗೆ ಯಾವ ದಿನ ಅನುಕೂಲ ಅಂತ ಅನಿಸುತ್ತೆ ಆ ದಿನ ನೀವು ಈ ಎರಡು ಕೆಲಸಗಳನ್ನ ಮಾಡಿ. ಖಂಡಿತ ಫ್ರೆಂಡ್ಸ್, ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಅದು ಬಗೆಹರಿತೆ ಅಂತಲೇ ನಾನು ಹೇಳ್ಬೋದು. ಏಕೆಂತಂದರೆ ಇದನ್ನ ನಾನು ಮಾಡಿದ್ದೀನಿ, ಹಾಗಾಗಿ ನಾನು ನಿಮಗೆ ಈ ವಿಷಯನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಯಾವುದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಈಗ ನಾವು ಶನಿವಾರ ಮನೆಯಲ್ಲಿ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ನಾವು ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿ ಮನೇಲಿ ಪ್ರತಿಯೊಂದು ಕೆಲಸಗಳನ್ನು ಮುಗಿಸಿ ಪೂಜೆ ಎಲ್ಲ ಮಾಡಿಕೊಂಡು ನಾವು ಆಂಜನೆಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರಳಿ ಮರ ಅಂತ ಇರುತ್ತೆ, ಗೊತ್ತಲ್ವ ನಿಮಗೆ? ಹಾಂ ಫ್ರೆಂಡ್ಸ್, ಆ ಅರಳಿ ಮರದ ಎಲೆಗಳನ್ನ ನೀವು ಹನ್ನೊಂದು ಎಲೆಗಳನ್ನ ತೆಗೆದುಕೊಂಡು ಬರಬೇಕು ಫ್ರೆಂಡ್ಸ್. ಹನ್ನೊಂದು ಎಲೆಗಳನ್ನ ನೀವು ತೆಗೆದುಕೊಂಡು ಬಂದು ನೀವು ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಗಂಗಾಜಲದಿಂದ ನೀವು ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಅಂದರೆ ಹಸುವಿನ ಗಂಜುಳದಿಂದ ನೀವು ಕ್ಲೀನ್ ಮಾಡ್ಕೋಬೇಕು ಅದನ್ನ. ಅಂದರೆ ಹಸ್ ಹಸುವಿನ ಗಂಜುಳದಿಂದ ಅದನ್ನು ನೀವು ತೊಳ್ಕೋಬೇಕು. ಬರೀ ನೀರಿನಿಂದಲೇ ತೊಳ್ಕೊಳಕ್ಕೆ ಹೋಗಬೇಡಿ. ಫಸ್ಟು ನೀವು ಕ್ಲೀನಾಗಿ ನೀರಲ್ಲಿ ತೊಳ್ಕೊಂಡು ನೆಕ್ಸ್ಟ್ ಅದನ್ನು ನೀವು ಗಂಜುಳದಿಂದ ನೀವು ಅದನ್ನು ಎಲೆಗಳನ್ನ ಕ್ಲೀನಾಗಿ ತೊಳ್ಕೊಳ್ಳಿ. ಹನ್ನೊಂದು ಎಲೆಗಳನ್ನ ತೊಳ್ಕೊಂಡು ಅದಕ್ಕೆ ನೀವು ಕುಂಕುಮದಿಂದನಾದರೂ ಆಗಿರಲಿ, ಇಲ್ಲ ಗಂಧ ಅಂತ ಬರುತ್ತೆ ನೋಡಿ, ಆ ಗಂಧದಿಂದನಾದರೂ ಆಗಿರಲಿ, ಶ್ರೀರಾಮ ಶ್ರೀರಾಮ ಅಂತ ಬರಿಬೇಕು. ಪ್ರತಿಯೊಂದು ಎಲೆಗೂ ಒಂದೊಂದು ಸಲ ಶ್ರೀರಾಮ ಶ್ರೀರಾಮ ಅಂತ ಬರಿಬೇಕು ಫ್ರೆಂಡ್ಸ್. ಪ್ರತಿಯೊಂದು ಎಲೆಗೂ ಶ್ರೀರಾಮ ಶ್ರೀರಾಮ ಅಂತ ಬರೆದು ನೀವು ಆ ಎಲೆನ ನೀವು ಹಾರದ ರೀತಿಯಲ್ಲಿ ನೀವು ಪೋಣಿಸ್ಬೇಕಾಗುತ್ತೆ. ಒಂದು ವೈಟ್ ಕಲರ್ ದಾರ ತಗೊಂಡು ಆ ಎಲೆನ ನೀವು ಒಂದು ಹಾರದ ರೀತಿಯಲ್ಲಿ ಪೋಣಿಸ್ಕೊಂಡು ನೀವು ಶನಿವಾರ ಸಾಯಂಕಾಲ ನೀವು ದೇವಸ್ಥಾನಕ್ಕೆ ಹೋಗಿ, ಅಂದರೆ ಒಂದು ಆರು ಗಂಟೆಯಿಂದ ಏಳು ಗಂಟೆ ಒಳಗೇನೆ ಅಂದರೆ ಒಂದು ಆರು ಗಂಟೆ ಒಳ ಆರು ಗಂಟೆ ಮೇಲೆ ಏಳು ಗಂಟೆ ಒಳಗೆ ನೀವು ಆ ಹಾರನ ಮಾಡಿಕೊಂಡು ನೀವು ದೇವರಿಗೆ ನೀವು ಪೂಜೆ ಮಾಡಿಸುವಂತಹ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ನೀವು ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ನೀವು ಹೋಗಿ ನೀವು ಅಲ್ಲಿ ಆಂಜನೇಯ ಸ್ವಾಮಿಗೆ ನೀವು ಆ ಎಲೆಯಿಂದ ಮಾಡಿದಂತಹ ಹನ್ನೊಂದು ಎಲೆಯಿಂದ ಮಾಡಿದಂತಹ ಒಂದು ಹಾರನ ನೀವು ದೇವ್ರಿಗೆ ಅರ್ಪಿಸಿ ನೀವು ಪೂಜೆ ಮಾಡಿಸ್ಕೊಂಡು ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇರಲಿ ಫ್ರೆಂಡ್ಸ್, ಅದನ್ನ ನೀವು ಆ ದೇವ್ರ ಹತ್ರ ಕುತ್ಕೊಂಡು ಎಲ್ಲವನ್ನು ನಿಮ್ಮ ಸಮಸ್ಯೆಗಳು ಯಾವುದೇ ಇದೆ ಎಲ್ಲವನ್ನು ಕೇಳಿಕೊಂಡು ಬಗೆಹರಿಸಿ ಅಂತ ಕೇಳಿಕೊಂಡು ನೀವು ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದಿನ ಇಲ್ಲಾಂದರೆ ಎರಡು ದಿನ, ಅಂದರೆ ಎರಡು ದಿನ ಅಂತಲೇ ಅಂದ್ಕೊಳ್ಳಿ, ಯಾಕೆಂದರೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗಬೇಕಲ್ವಾ. ಹೌದು ಫ್ರೆಂಡ್ಸ್, ಎರಡು ದಿನದ ಒಳಗೇನೆ ನಿಮಗೆ ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇರಲಿ ಫ್ರೆಂಡ್ಸ್, ತುಂಬ ಈಸಿಯಾಗಿಯೇ ಬಗೆಹರಿತೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಈ ಕೆಲಸನ ನಾನು ಮಾಡಿದ್ದೀನಿ, ಹಾಗಾಗಿ ನಾನು ನಿಮ್ಮ ಹತ್ರ ನನ್ನ ಈ ನನ್ನ ನನ್ನ ಅಂದರೆ ನೀವೆಲ್ಲ ನನ್ನ ಸಬ್ಸ್ಕ್ರೈಬರ್ ಅಂತ ಅಂದಮೇಲೆ ನೀವೆಲ್ಲ ನನ್ನ ಫ್ಯಾಮಿಲಿ ಇದ್ದಂಗಲ್ವಾ, ಅದಕ್ಕೆ ನನ್ನ ಫ್ಯಾಮಿಲಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಇದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನೀವು ಪ್ರತಿಯೊಬ್ಬರೂ ನಿಮ್ಗೆ ಏನೇ ಒಂದು ಸಮಸ್ಯೆ ಇದ್ರೂ ಈ ರೀತಿ ಮಾಡಿ ಬಗೆಹರಿಸ್ಕೊಳ್ಳಿ. ಮೊದಲನೇ ಟಿಪ್ ಬಂದು ಇದು. ನೆಕ್ಸ್ಟ್ ಎರಡನೇ ಟಿಪ್ ಬಂದು ಫ್ರೆಂಡ್ಸ್, ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಮೊದಲನೇ ಟಿಪ್ನ ನಾನು ಹೇಳ್ಕೊಟ್ಟೆ, ಈಗ ಎರಡನೇ ಟಿಪ್ನ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಎರಡನೇ ಟಿಪ್ ಬಂದು ಆಂಜನೇಯ ಸ್ವಾಮಿಗೆ ಇಷ್ಟವಾದಂತಹ ಹೂವು ಯಾವುದಂತ ನಿಮ್ಗೆ ಗೊತ್ತಾ? ಗೊತ್ತಿದ್ರೆ ಹೇಳಿ ಫ್ರೆಂಡ್ಸ್. ಫ್ರೆಂಡ್ಸ್ ಅದು ಯಾವುದು ಅಂತ ನೀವು ನನ್ನನ್ನೇ ಕೇಳೋದಾದರೆ ಮಲ್ಲಿಗೆ ಹೂವು ಅಂತಲೇ ಹೇಳ್ಬೋದು. ಆಂಜನೇಯ ಸ್ವಾಮಿಗೆ ಮಲ್ಲಿಗೆ ಹೂವು ಅಂತಂದರೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ಹೂವು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಈ ಹೂವನ್ನ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಈ ಹೂವನ್ನ ನಾವು ಮಾಲೆಯ ರೂಪದಲ್ಲಿ ನಾವು ಆ ಸ್ವಾಮಿಗೆ ಅರ್ಪಿಸಿ ಅಲ್ಲಿ ನಾವು ಮಲ್ಲಿಗೆ ಮಲ್ಲಿಗೆ ಹೂವಿನಿಂದ ಮಾಡಿದಂತಹ ಎಣ್ಣೆ ಸಿಗುತ್ತೆ. ಇದು ಗದಿಗೆ ಅಂಗಡಿಗಳೆಲ್ಲ ಸಿಗುತ್ತೆ. ಅಂದರೆ ಇದು ಎಣ್ಣೆ ಎಲ್ಲ ಮಾರ್ತಾರೆ ನೋಡಿ, ಆ ಅಂಗಡಿಗಳಲ್ಲಿ ಖಂಡಿತ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅದನ್ನ ಹೋಗಿ ಕೇಳಿ ನೀವು ತೆಗೆದುಕೊಳ್ಳಿ. ಮಲ್ಲಿಗೆ ಎಣ್ಣೆ ಅಂತ ಸಿಗುತ್ತೆ. ಈ ಮಲ್ಲಿಗೆ ಹೂವಿನ ಹೂವನ್ನ ನೀವು ಆಂಜನೇಯ ಸ್ವಾಮಿಗೆ ಅರ್ಪಿಸಿ ಪೂಜೆ ಮಾಡಿಸಿ ಮನೆಯಲ್ಲಿ ನೀವು ಮಲ್ಲಿಗೆ ಎಣ್ಣೆಯಿಂದ ದೀಪನ ಹಚ್ಚೋದ್ರಿಂದ, ಅಂದರೆ ಆ ಆಂಜನೇಯ ಸ್ವಾಮಿ ದೇವ್ರನ್ನ ನೆನೆಸ್ಕೊಂಡು ಮನೆಯಲ್ಲಿ ನೀವು ಈ ಮಲ್ಲಿಗೆ ದೀಪನ ಪ್ರತಿನಿತ್ಯ ಹಚ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಗೆ ಯಾವುದೇ ಒಂದು ತುಂಬ ತುಂಬಾ ಕಷ್ಟ ಆಗಿರುವಂತಹ ಯಾವುದೇ ಒಂದು ಪರಿಸ್ಥಿತಿಲಿರಿ ನೀವು ಖಂಡಿತವಾಗಿ ಈ ಕೆಲಸ ಮಾಡಿ. ಇವೆರಡರಲ್ಲಿ ನೀವು ಯಾವುದಾದ್ರೂ ಮಾಡ್ಬೋದು, ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಗೆ ಯಾವುದು ಈಸಿ ಅನಿಸುತ್ತೋ ಈ ಎರಡಲ್ಲಿ ಯಾವುದು ಟಿಪ್ಸ್, ಈ ಎರಡು ಟಿಪ್ಸ್ಗಳಲ್ಲಿ ಯಾವುದು ನಿಮಗೆ ಮಾಡಬೇಕು, ಯಾವುದು ಈಸಿ ಅಂತ ಅನಿಸುತ್ತೋ ಅದನ್ನು ಮಾಡಿ ನೋಡಿ.
ಅಕಸ್ಮಾತ್ ಪ್ರತಿದಿನ ಅಂದರೆ ಇದು ಮಲ್ಲಿಗೆ ಎಣ್ಣೆ ಸ್ವಲ್ಪ ಕಾಸ್ಟ್ಲಿ ಇದೆ, ಹಾಗಾಗಿ ಪ್ರತಿದಿನ ನಿಮಗೆ ಹಚ್ಚೋಕ್ಕಾಗಲಿಲ್ಲ ಅಂತ ಅಂದ್ರೂ ಶನಿವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಪ್ರತಿ ಅಂದರೆ ಈ ವಾರದಲ್ಲಿ ಎರಡು ದಿನ ನೀವು ಒಂದು ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ನೀವು ಮನೆಯಲ್ಲಿ ಎರಡು ಎರಡು ದೀಪಗಳಿಗೆ ಅಂದರೆ ಮಲ್ಲಿಗೆ ಎಣ್ಣೆನ ಹಾಕಿ ನೀವು ದೀಪನ ಹಚ್ಚ ಹಚ್ಚುವುದರಿಂದ ಖಂಡಿತ ಫ್ರೆಂಡ್ಸ್ ನಿಮಗೆ ಯಾವುದೇ ಒಂದು ಕಠಿಣ ಸಮಸ್ಯೆ ಇರಲಿ ತುಂಬ ಈಸಿಯಾಗಿಯೇ ಬಗೆಹರಿತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಸಮಸ್ಯೆಗೂ ನಮ್ಮಲ್ಲೇ ಪರಿಹಾರನ ನಾವು ಇಟ್ಕೊಂಡು ನಾವು ಆ ಸಮಸ್ಯೆಗೆ ಪರಿಹಾರ ಇಲ್ಲ, ಈ ಸಮಸ್ಯೆಗೆ ಪರಿಹಾರ ಇಲ್ಲ, ಆ ಸಮಸ್ಯೆ ಇದೆ ಏನಪ್ಪ ಮಾಡೋದು, ಈ ಸಮಸ್ಯೆ ಇದೆ ಏನು ಮಾಡೋದು ಅಂತ ತಲೆಗೆ ನಾವು ಕೈ ಹೊಡ್ಕೊಂಡು ಹಿಂಗೆ ಯೋಚನೆ ಮಾಡ್ಕೊಂಡು ಕೂತ್ಕೋತೀವಿ ಅಲ್ವಾ? ಹೌದು ಫ್ರೆಂಡ್ಸ್. ಆದರೆ ಇಂಥ ನಮ್ಮ ಹೆಣ್ಮಕ್ಳು ಇಂಥ ವಿಷಯಗಳನ್ನ ಗಳಲ್ಲಿ ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಈ ಸಮಸ್ಯೆಗೆ ಏನು ಪರಿಹಾರ ಇದೆ, ಈ ಸಮಸ್ಯೆಗೆ ಏನು ಪರಿಹಾರ ಇದೆ, ಈ ಇದನ್ನ ಏನು ಮಾಡಿದ್ರೆ ಈ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋ ಅನ್ನೋದನ್ನ ನಾವು ತಿಳ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿ ಫ್ರೆಂಡ್ಸ್ ನಮ್ಮ ಮನೆ ಚೆನ್ನಾಗಿರುತ್ತೆ, ನಮ್ಮ ಮನೆ ನಂದಗೋಕುಲವಾಗುತ್ತೆ, ನಮ್ಮ ಫ್ಯಾಮಿಲಿ ಇರುವಂತಹ ಸದಸ್ಯರೆಲ್ಲರೂ ಅಂದರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ನಾವೇನು ಇದಕ್ಕೆ ಏನು ದುಡ್ಡು ಖರ್ಚು ಮಾಡಬೇಕಾ? ಇದಕ್ಕೆ ಒಂದು ರೂಪಾಯಿನೂ ಖರ್ಚಾಗಲ್ಲ, ಮನೇಲೇ ಇರುವಂತಹ ಪದಾರ್ಥನೇ ತಾನೇ. ಹೌದು. ಮತ್ತು ಫ್ರೆಂಡ್ಸ್ ಇನ್ನೂ ಒಂದು ವಿಷಯ ಹೇಳ್ಕೊಡ್ತೀನಿ. ಅಕಸ್ಮಾತ್ ನಿಮಗೆ ಹರಳಿ ಮರದ ಎಲೆಗಳು ನಿಮಗೆ ಸಿಗಲಿಲ್ಲ ಅಂತ ಅಂದರೂ ನೀವು ವೀಳ್ಯದೆಲೆಯಿಂದನೂ ಸಹ ನೀವು ವೀಳ್ಯದೆಲೆ ಹನ್ನೊಂದು ವೀಳ್ಯದೆಲೆ ಎಲೆಗಳನ್ನ ತೆಗೆದುಕೊಂಡು ಅದರಲ್ಲೂ ಸಹ ನೀವು ಶ್ರೀರಾಮ ಅಂತ ಬರೆದು, ಅಂದರೆ ಕುಂಕುಮದಲ್ಲಾಗಿ ಆದರೂ ಆಗಿರ್ಬೋದು, ಇಲ್ಲ ಗಂಧದಿಂದನಾದರೂ ಆಗಿರ್ಬೋದು, ಶ್ರೀರಾಮ ಶ್ರೀರಾಮ ಅಂತ ಪ್ರತಿಯೊಂದು ಎಲೆ ಮೇಲೂ ಒಂದೊಂದು ಸಲ ಬರೆದು ನೀವು ಅದನ್ನು ಸಹ ಹಾರ ಮಾಡಿ ನೀವು ಆಂಜನೇಯ ಸ್ವಾಮಿಗೆ ಅದನ್ನ ಅರ್ಪಿಸಿ ಅಲ್ಲಿ ನೀವು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದನೂ ಸಹ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಅದು ತುಂಬ ಈಸಿಯಾಗಿಯೇ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಕಾಡುವಂತಹ ಸಮಸ್ಯೆ ಯಾವುದು ಅಂದರೆ ಹಣದ ಸಮಸ್ಯೆ ಅಲ್ವಾ? ಹೌದು ಫ್ರೆಂಡ್ಸ್, ಈ ಹಣದ ಸಮಸ್ಯೆ ತುಂಬ ಈಸಿಯಾಗಿಯೇ ಇದರಿಂದ ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ಯಾರ್ಯಾರಿಗೆ ಹಣದ ಸಮಸ್ಯೆ ಇದೆ, ಯಾರ್ಯಾರಿಗೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಹಣ ಸಮಸ್ಯೆ ಇದ್ದೇ ಇರುತ್ತೆ ಅಂತಲೇ ನಾನು ಹೇಳ್ತೀನಿ. ಏಕೆಂತಂದರೆ ನಾನು ನೊಂದು ಬೆಂದು ಇಲ್ಲಿ ತನಕ ಬಂದಿರೋದು, ಹಾಗಾಗಿ ನನಗೆ ಗೊತ್ತಿರೋ ವಿಷಯಗಳನ್ನ ನಾನು ಯೂಸ್ ಮಾಡ್ಕೊಂಡಂತಹ ಕೆಲವೊಂದು ಟಿಪ್ಸ್ಗಳನ್ನ ನಾನು ನನ್ನ ಫ್ಯಾಮಿಲಿ ಆಗಿರುವಂತಹ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಯಾರಿಗೆ ಹಣ ಸಮಸ್ಯೆ ಇದೆ ಅಂತೇಳಿ ನಮಗಿಲ್ಲ ಅಂತ ಅಲ್ಲ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ನಮಗೂ ಇರುತ್ತೆ, ನಿಮಗೂ ಇರುತ್ತೆ. ಆದರೆ ಕೆಲವ್ರು ಹೇಳ್ಕೊತಾರೆ, ಕೆಲವ್ರು ಹೇಳ್ಕೊಳಲ್ಲ, ಅಷ್ಟೇ ವ್ಯತ್ಯಾಸ ಅಲ್ವಾ? ಬೇಡ, ನಾವು ಯಾರ ಹತ್ರನೂ ಹೇಳ್ಕೊಂಡು ನಮ್ಮ ಮರ್ಯಾದಿನ ನಾವೇ ಕಳ್ಕೊಳ್ಳೋದು ಬೇಡ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಗೆ ಏನೇ ಸಮಸ್ಯೆ ಬಂದರೂ ಮೇಲೊಬ್ಬ ಭಗವಂತ ಅಂತ ಇದ್ದಾನೆ ಅಲ್ವಾ, ಅವನ ಹತ್ರ ನಾವು ಶೇರ್ ಮಾಡ್ಕೊಳ್ಳೋಣ, ಅವರೇ ನಮ್ಮನ್ನು ಕಾಪಾಡ್ತಾರೆ ಅಲ್ವಾ ಫ್ರೆಂಡ್ಸ್? ಹೌದು.
ನೋಡಿ, ಈ ಒಂದು ಪರಿಹಾರನ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಹಣದ ಸಮಸ್ಯೆ ಯಾವುದೇ ಆಗಿದ್ರೂ ತುಂಬ ಈಸಿಯಾಗಿಯೇ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ತುಂಬ ಈಸಿಯಾಗಿರುವಂತಹ ಟಿಪ್ಸ್ ಅಲ್ವಾ? ಖಂಡಿತ ನೀವೆಲ್ಲರೂ ಇದನ್ನ ಯೂಸ್ ಮಾಡ್ತೀರಾ. ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ನ ತಗೊಂಡು ನೀವು ಲೈಫಲ್ಲಿ ನೀವು ಚೆನ್ನಾಗಿರ್ತೀರಾ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನೇ ಒಂದು ಅಂದರೆ ಡೌಟ್ಸ್ಗಳಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ನಾವು ಮಾತ್ರ ಚೆನ್ನಾಗಿದ್ದು ನಾವು ಮಾತ್ರ ಬದುಕಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಹಲವಾರು ಕುಟುಂಬಗಳಿಗೂ ಒಳ್ಳೆಯದಾಗಲಿ, ಅವರೂ ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ದಯವಿಟ್ಟು ಫ್ರೆಂಡ್ಸ್ ನೀವು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ಇದನ್ನ ನೀವು ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ ಯೂಸ್ ಮಾಡ್ಕೊಳ್ಳಿ ನಿಮಗೂ ಒಳ್ಳೇದಾಗಲಿ ನಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ನಿಮಗೆ ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.